ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಈ ವಿಡಿಯೋ ನೋಡ್ತಿರುವಂಥ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಮ್ಮ ಬದುಕಿನಲ್ಲಿ ನಾವು ಕೆಲವೊಮ್ಮೆ ಏನಂತ ಯೋಚನೆ ಮಾಡ್ತೀವಿ ಅನ್ನೋದಾದರೆ, ಈ ಕೆಲಸ ನನ್ನಿಂದ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅಂದ್ಕೊಂಡು ಪ್ರಯತ್ನ ಮಾಡೋದನ್ನೇ ಸುಮ್ಮನಾಗ್ಬಿಟ್ಟಿರ್ತೀವಿ, ನಿಲ್ಲಿಸ್ಬಿಟ್ಟಿರ್ತೀವಿ. ಅದೇ ನಾವು ಬೇರೆಯವ್ರನ್ನ ನೋಡ್ಕೊಂಡು ಏನು ಅನ್ಕೊತೀವಿ ಅಂತಂದರೆ, ಅವ್ರು ಬುದ್ಧಿವಂತರು, ಅವ್ರಿಗೆ ಸಪೋರ್ಟ್ ಚೆನ್ನಾಗಿ ಸಿಕ್ತು, ಸೊ ಹಾಗಾಗಿ ಅವ್ರ ಕೆಲಸ ಬೇಗ ಆಯಿತು, ಸಕ್ಸಸ್ ಆದರು ಅಂತ ಹೇಳ್ತೀವಿ. ನಮ್ಮಿಂದ ಆಗೋದೇ ಇಲ್ಲಪ್ಪ ಅಂತ ನಂಬ್ಕೊಂಡು ಸುಮ್ಮನೆ ಕೂತ್ಕೊಂಡಿರ್ತೀವಿ. ಬೇರೆಯವರು ಏನೋ ಹೆದರ್ಕೊಳ್ದೆ ಕಷ್ಟಪಟ್ಟು ಪ್ರಯತ್ನ ಪಟ್ಟಿದ್ರಿಂದ ಅವ್ರು ಏನೇ ತೊಂದರೆಗಳ ಅಡ್ಡ ಬಂದರೂ ಸಹ ಅವ್ರು ಅದನ್ನು ಕಷ್ಟಪಟ್ಟೇ ಸಾಧಿಸಿರ್ತಾರೆ ಅನ್ನೋದು ನಮಗೆ ಮರ್ತೇ ಹೋಗ್ಬಿಟ್ಟಿರತ್ತೆ. ಯಾಕಂದರೆ ನಾವು ಅದನ್ನು ಪ್ರಯತ್ನ ಪಡ್ದೇ ನಮ್ಮಿಂದ ಸಾಧ್ಯನೇ ಇಲ್ಲ ಅನ್ನೋ ರೀತಿ ಕಲ್ಪನೆ ಮಾಡ್ಕೊಂಡು ಸುಮ್ಮನೆ ಆಗ್ಬಿಟ್ಟಿರ್ತೀವಿ. ಆದರೆ ಆ ಕೀಳರಿಮೆ ನಮ್ಮಿಂದ ತೆಗೆದುಹಾಕಿ ನಮ್ಮ ಆತ್ಮವಿಶ್ವಾಸದ ಜೊತೆಗೆ ಸ್ವಲ್ಪ ಛಲ ಹಠದಿಂದ ಮುನ್ನಡೆದ್ರೆ ಪ್ರತಿಯೊಂದು ಕೆಲಸ ಕೂಡ ಸಾಧ್ಯನೇ. ಉದಾಹರಣೆಗೆ ಹೇಳೋದಾದರೆ, ಕಾಡೊಂದರಲ್ಲಿ ಎಲ್ಲ ಪ್ರಾಣಿಗಳ ಜೊತೆ ಒಂದು ಇಲಿ ವಾಸವಾಗಿರುತ್ತೆ. ಅದು ಆ ಇಲಿ ತುಂಬ ಸ್ನೇಹಮಯ ಆಗಿರುತ್ತೆ ಹಾಗೂ ತುಂಬ ಆ್ಯಕ್ಟಿವ್ ಕೂಡ. ಆದರೆ ಸ್ವಲ್ಪ ನಾಚಿಕೆ ಸ್ವಭಾವ ಇರುವಂಥದ್ದು. ಇದ್ರ ಜೊತೆಗೆ ಮಿಕ್ಕೆಲ್ಲ ಪ್ರಾಣಿಗಳು ಯಾವ್ಯಾವ ಇದ್ವಪ್ಪ ಅಂತಂದರೆ, ಬುದ್ಧಿವಂತ ಮೊಲ ಹಾಗೂ ಇಂಪಾಗಿ ಹಾಡುವಂಥ ರಾಬಿನ್ ಹಕ್ಕಿ, ಇವ್ರುಗಳ ಜೊತೆಗೆ ಬುದ್ಧಿವಂತ ಗೂಬೆ ಕೂಡ. ಇವರೆಲ್ಲರೂ ಕೂಡ ಇಲಿಗೆ ತುಂಬ ಮುಖ್ಯವಾದಂಥ ಸ್ನೇಹಿತರಾಗಿರ್ತಾರೆ. ಎಲ್ಲರೂ ಒಟ್ಟಿಗೆ ತಿಂಡಿ ತಿನ್ನೋದು, ಸ್ನೇಹಿತರನ್ನ ಭೇಟಿ ಮಾಡೋದು, ಅವ್ರ ಜೊತೆ ಸಮಯ ಕಳೆಯೋದು ಅಂತಂದರೆ ಇಲಿಗೆ ತುಂಬ ಇಷ್ಟವಾಗಿರುತ್ತೆ. ಆದರೆ ಎಲ್ಲರೂ ಸೇರಿ, ನಾಲ್ಕು ಪ್ರಾಣಿಗಳು ಸೇರಿ ಏನಾದರೂ ಸಾಹಸ ಮಾಡಬೇಕು ಅಂತ ಹೊರಟಾಗ ಇಲಿ ತುಂಬ ಹೆದರ್ಕೊಳ್ತಿರುತ್ತೆ. ನಾನು ತುಂಬ ಸಣ್ಣವನು, ಸಣ್ಣ ದೇಹ ಹೊಂದಿದ್ದೀನಿ, ತನ್ನಿಂದ ಏನು ಕೆಲಸ ತಾನೇ ಸಾಧ್ಯ ಮಾಡೋಕ್ಕಾಗತ್ತೆ, ಜೊತೆಗೆ ಆ ಮೂವರಿಗೆ ನನ್ನಿಂದ ಏನು ತಾನೇ ಸಪೋರ್ಟ್ ಸಿಗೋದಕ್ಕಾಗತ್ತೆ ಅಂತ ಯೋಚನೆ ಮಾಡ್ತಾ ಇರತ್ತೆ. ಸೊ ಇದರಿಂದ ಕಾಡಿನಲ್ಲಿ ಪ್ರತಿ ವರ್ಷ ಹಬ್ಬ ಆಗ್ತಿರತ್ತೆ. ಆ ಹಬ್ಬದಲ್ಲಿ ಆಟ ಆಡೋದು, ಹಾಡುಗಳು ಹೇಳೋದು, ನೃತ್ಯ ಮಾಡೋದು, ಒಳ್ಳೆ ಊಟ ಪ್ರತಿಯೊಂದು ಇರ್ತೈತೆ. ಕಾಡಿನ ಮಧ್ಯೆ ಇರೋವಂಥ ಒಂದು ದೊಡ್ಡ ಮರವೊಂದನ್ನು ಅಲಂಕರಿಸ್ಬೇಕು ಅನ್ನೋದು ಈ ನಾಲ್ಕು ಪ್ರಾಣಿಗಳಿಗೆ ಆಸೆ ಆಗಿರತ್ತೆ. ಆವಾಗ ಒಂದು ಸಮಸ್ಯೆ ಏನು ಬರುತ್ತೆ ಅಂತಂದರೆ, ಆ ಉದ್ದನೆಯ ಮರದ ತುತ್ತ ತುದಿಯಲ್ಲಿ ಒಂದು ಹೊಳೆಯೋ ರಿಬ್ಬನ್ ಸಿಕ್ಕಾಕ್ಕೊಂಡಿರತ್ತೆ. ಅದನ್ನು ತೆಗಿಬೇಕು ಈಗ, ಆದರೆ ಮೊಲಕ್ಕೆ ಅಷ್ಟು ಎತ್ತರಕ್ಕೆ ಹೋಗೋದಕ್ಕಾಗಲ್ಲ. ರಾಬಿನ್ ಹಕ್ಕಿ ಅಷ್ಟು ಹತ್ರ ಹಾರಿ ಹೋದರೂ ಕೂಡ ರಿಬ್ಬನ್ ತೆಗೆಯುವಾಗ ಗಾಳಿ ಬಂತು ಬಿದ್ದೋದ್ರೆ ಅನ್ನೋವಂಥ ಭಯ. ಎಲ್ಲ ಪ್ರಾಣಿಗಳು ಏನು ಮಾಡೋದು ಅಂತ ತುಂಬ ಯೋಚನೆ ಮಾಡ್ತಿರುವಾಗ ಫಾರ್ the first time ಮೊಲ ಏನು ಹೇಳುತ್ತೆ ಅಂತಂದರೆ, ತಾನು ಏನಾದರೂ ಮಾಡಬೇಕು, ಏನಕ್ಕಂದರೆ ನನ್ನ ಸ್ನೇಹಿತರು ಇಷ್ಟೆಲ್ಲ ಕಷ್ಟಪಡ್ತಿದ್ದಾರೆ, ಅಂತ ಯೋಚನೆ ಮಾಡಿ ತಾನೇನು ಹೆದರ್ಕೊಳ್ದೆ ಮುಂದೆ ಬಂದು ನಾನು ಹೋಗ್ತೀನಿ, ನಾನು ಆ ರಿಬ್ಬನ್ ತೆಗಿತೀನಿ ಅಂತ ಹೇಳತ್ತೆ. ಅವಾಗ ಎಲ್ಲ ಪ್ರಾಣಿಗಳು ಆಶ್ಚರ್ಯದಿಂದ ನೋಡಿಕೊಂಡು ಅಳಿಲು ಹೇಳತ್ತೆ, ಏ ಮರದ ಕೊನೆ ಕೊನೆ ತುಂಬ ತೆಳ್ಳಗಿದೆ ನೋಡು, ಯೋಚನೆ ಮಾಡು, ಅದ್ರ ಕೊನೆ ತುಂಬ ತೆಳ್ಳಗಿರೋದ್ರಿಂದ ಬೀಳುವಂಥ ಸಾಧ್ಯತೆ ಇದೆ ಅಂತ. ಆದರೂ ಇಲಿ ಕೇಳೋದಿಲ್ಲ, ಇಲ್ಲ ನಾನೊಂದ್ಸಲ ಪ್ರಯತ್ನ ಪಡ್ತೀನಿ ಅಂತ ಹೇಳಿ ನಿಧಾನಕ್ಕೆ ಮೇಲತ್ತಿ ಹೋಗಿ ನಿಧಾನವಾಗಿ ರಿಬ್ಬನ್ ತೆಗೆದು ಕೆಳಗಡೆ ಬಂದ್ಬಿಡತ್ತೆ. ಆದರೆ ಇಲಿ ಕೆಳಗೆ ಬಂದಾಗ ಮಿಕ್ಕೆಲ್ಲ ಪ್ರಾಣಿಗಳಿಗೂ ತುಂಬ ಆಶ್ಚರ್ಯ ಆಗತ್ತೆ. ಆಶ್ಚರ್ಯದಿಂದ ಎಲ್ಲರೂ ಆ ಇಲಿನ ಹೊಗಳಕ್ಕೆ ಶುರು ಮಾಡ್ತಾರೆ, ಎಷ್ಟು ಕಷ್ಟದ ಕೆಲಸನ ನೀನೆಷ್ಟು ಸುಲಭವಾಗಿ ಮುಗಿಸಿದ್ಯಾ, ಶಭಾಷ್ ಅಂತ. ಅದ್ರ ಜೊತೆಗೆ ಒಂದು ಕ್ವೆಶ್ಚನ್ ಕೂಡ ಏನು ಉಳಿಯತ್ತಪ್ಪ ಅನ್ನೋದಾದರೆ, ಯಾವಾಗಲೂ ಏನಾದರೂ ಮಾಡೋಣ ಅಂತ ಕರೆದವಾಗ ನೀನು ಯಾವಾಗಲೂ ಹಿಂದೆ ಉಳ್ಕೊಳ್ತಿದ್ದೆ, ಆದರೆ ಇವತ್ತು ನೋಡು ದೊಡ್ಡ ಸಾಹಸನೇ ಮಾಡಿಬಿಟ್ಟಿದ್ಯಾ, ನೀನು ನಿಜಕ್ಕೂ ಸೂಪರ್ ಅಂತ ಗೆಳೆಯರೆಲ್ಲ ಹೊಗಳ್ತಾರೆ. ಗುಬ್ಬೆ ಗೂಬೆ ಹೇಳತ್ತೆ, ನಿಜವಾದ ಶೌರ್ಯ ಅಂತಂದರೆ ದೇಹದ ಗಾತ್ರದ ಮೇಲೆ ನಿರ್ಧಾರ ಆಗೋದಿಲ್ಲ, ನಮ್ಮನ್ನು ನಾವು ನಂಬೋದ್ರಿಂದ ಭಯವಿದ್ದರೂ ಕೂಡ ಸ್ವಲ್ಪ ಮಟ್ಟಿಗೇನಾದರೂ ಧೈರ್ಯ ತಂದ್ಕೊಂಡು ಮುಂದೆ ನಡೆಯೋದ್ರಿಂದ ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಅದ್ಭುತಗಳೇ ನಡೆಯುತ್ತೆ, ಅದಕ್ಕೆ ನೀನೇ ಉದಾಹರಣೆ ಅಂತ ಇಲ್ಲಿನ ಹೊಗಳ್ತಾರೆ. ಆಗ ಇಲಿಗೆ ಅನ್ಸೋದು, ತನ್ನ ಗಾತ್ರದ ಬಗ್ಗೆ ಕೀಳರಿಮೆ ಬಿಟ್ಟು ಪ್ರತಿಯೊಂದು ಕೆಲಸನೂ ನನ್ನಿಂದ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂತ ಮುಂದೆ ಹೋಗಬೇಕು ಅಂತ ಅರ್ಥ ಮಾಡ್ಕೊಳ್ಳುತ್ತೆ. ಹಾಗೆಯೇ ನಮ್ಮ ಜೀವನದಲ್ಲೂ ಸಹ ನಾವೇನು ಪ್ರಯತ್ನನೇ ಪಡದೆ ಇದು ಸಾಧ್ಯನೇ ಆಗೋದಿಲ್ಲ ಅಂತ ನಮಗೆ ನಾವೇ ಮೋಸ ಮಾಡ್ಕೊಂಡು ಇರೋದ್ರ ಬದಲು ನಾನು ಪ್ರಯತ್ನ ಪಡ್ತೀನಿ, ಪ್ರಯತ್ನ ಪಟ್ಟ ಮೇಲೆ ಸೋಲೋದು ಗೆಲ್ಲೋದು ಸೆಕೆಂಡ್ರಿ ಅನ್ನೋದನ್ನು ನಾವೆಲ್ಲರೂ ಯೋಚನೆ ಮಾಡಬೇಕು. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.